ಇರುವ ರುದ್ರೇಗೌಡ ಹಂತ ಹಂತವಾಗಿ ನಾಗರಾಜನ ಮನ ಚಂಚಲ ಮಾಡಿರುವ ಗೌಡನಿಂದ ನನಗೆದುರಾಗಿ ನಿಂತರೆ ಇದೇ ಪಿಸ್ತೂಲಿನಿಂದ ಅಂತ್ಯ ತಂದು ಬಿಡುವೆ ಅವನ ಪ್ರಾಣ ಪಕ್ಷಿಗೆ. ಈ ಗೌಡ ಕಣ್ಣಿಟ್ಟ ಹೆಣ್ಣಿನ ಜೊತೆ ತಿರುಗಿದರೆ ತಿರುಗುವನವನ ತಿಜೋರಿಯತ್ತ.
ಏ ನಾಗರಾಜ್, ಏನದು ಕೈಯಲ್ಲಿ ಹಿಡಿದುದು?
ತುಂಬಿದ ಸೂಟ್ಕೇಸ್.
ಏನು ಮಾಡಲು ಹೊರಟಿರುವೆ?
ನ್ಯಾಯದಿಂದ ಕೊಬ್ಬಿ ಉಬ್ಬಿದ ನಿನ್ನ ಶ್ರೀಮಂತಿಕೆಯ ಹಣನ ಬಡವರಿಗೆ ಹಂಚುವುದಕ್ಕಾಗಿ.
ಬಾಯಿ ಮುಚ್ಚೋ ಬಡವ! ನನ್ನ ಮನೆಯ ಅನ್ನ ತಿಂದು ನನಗೆ ಗಡಿ ಮಾತನಾಡ್ತೀಯ ಮಗನೇ? ನಿನ್ನನ್ನೀಗಲೇ ಹುಟ್ಟಿಲನಿಸಿಬಿಟ್ಟೆನು.
ಏ, ಅದು ನಿನ್ನಂತ ಗೌಡನಿಗೆಂದಿಗೂ ಸಾಧ್ಯವಿಲ್ಲ. ನನ್ನಿಂದ ಸಹಾಯ ಪಡೆದುಕೊಂಡು ದೊಡ್ಡ ಪುಡಾರಿ ಹಂಚಿಕೊಂಡಿರುವ ನಿನ್ನ ಸೊಕ್ಕನ್ನು ಅಡಗಿಸುವುದಕ್ಕಾಗಿಯೇ ನನ್ನ ಮನೆಯಲ್ಲಿ ಕಾಲಿಟ್ಟಿದ್ದು. ಕೋಪ ತಾಪಗಳ ಮಧ್ಯದಲ್ಲಿ ನಿನ್ನೊಡನೆ ಭಾಗಿಯಾಗಿ ಶ್ರೀಮಂತಿಕೆಯ ರಾಶಿಯನ್ನು ಮುಗಿಲತ್ತರಕ್ಕೆ ಕೊಡಿಸಿದ್ದೇನೆ. ನೀ ಮಾಡಿದ ಅನ್ಯಾಯಕ್ಕಾಗಿ ನಾನೆಂದು ಕದ್ದೊಯ್ಯುತ್ತೇನೆ. ತಲದ ಬೇರು ನಿನಗಿದ್ದರೆ ಇದನ್ನು ತೆಗೆದುಕೋ ನಾಗರಾಜ್.
ಎತ್ತರಕ್ಕೆ ಸವಾಲು ಹಾಕಿದ ರಂಡೆಯಾದ ನಿನ್ನ ತಾಯಿಯಿಂದ ದೂರಾಗಿ ನಾನು ತಿಂದು ಬಿಸಾಕುವ ಎಂದಲ ನೆಕ್ಕುವ ನಾಯಿ ನನ್ನ ಮನೆ ಕದಿತದೆಂದರೆ ನಾನು ನಂಬಿರಲೇ ಇಲ್ಲ. ಮಿಸ್ಟರ್ ನಾಗರಾಜ್, ಸುಮ್ಮನೆ ನನ್ನೊಡನೆ ಹೋರಾಡಿ ನೆಗದು ಬಿದ್ದು ಸಾಯಬೇಡ. ಸುಮ್ಮನೆ ಈ ಹಣ ಕೊಟ್ಟು ಹೊರಟು ಹೋಗು.
ಇಲ್ಲವಾದರೆ ಇಲ್ಲಿಯವರೆಗೂ ನೀನು ಮಾಡಿದ ಹೇಯ ಕಾರ್ಯವನ್ನು ಎತ್ತಿ ಬಿಸಾಕಬೇಕಾಗುತ್ತದೆ ಈ ಸಮಾಜದ.
ಇಲ್ಲಿಯವರೆಗೂ ನಾನಿಲ್ಲದೆ ನೀ ಮಾಡಿರುವ ಕಾರ್ಯವನ್ನು ಕಣ್ತುಂಬ ನೋಡಿದೆ ಈ ಸಮಾಜ. ಅನ್ಯಾಯವಾಗಿ ಶಿವಶಕ್ತಿಯರ ಆಸ್ತಿ ಎತ್ತಿ ಹಾಕಿ ಕಣ್ಕಿಟ್ಟಿದ್ದು ಕಣ್ತುಂಬ ನೋಡಿದೆ ಈ ಸಮಾಜ. ಸಂಪೂರ್ಣ ಸಾಲ ತೀರಿಸಿ ಹೋದ ಆ ಸತ್ಯಾಜಿತನನ್ನ ಶೀಲಗೆಡಿಸಿ ಅವರ ಮನೆಗೆ ಬೆಂಕಿ ಇಟ್ಟಿದ್ದು ಕಣ್ತುಂಬ ನೋಡಿದೆ ಈ ಸಮಾಜ. ಸತಿ ಶಿರೋಮಣಿಯಾಗಿ ಬಾಳಬೇಕಿದ್ದ ಯಮುನಿಯ ಶೀಲಗೆಡಿಸಿದ್ದು ಕಣ್ತುಂಬ ನೋಡಿದೆ ಈ ನಿನ್ನ ಸಮಾಜ.
ನಾಗ, ಈ ಸಮಾಜದ ಎದುರಿನಲ್ಲಿ ಎಷ್ಟೊಂದು ಚೆನ್ನಾಗಿ ಭಾಷಣ ಮಾಡ್ತೀಯಲೇ ಮಗನೇ. ಅದೇ ನೀನು ಮಾಡ್ತಿರುವ ಕಾರ್ಯ ಕುಲಕ್ಷ ಕಾರ್ಯಕ್ಕೆ ಕಲ್ಲಾಕಿ ಮುಚ್ಚಿ ನಿನ್ನ ಕೆಲಸಕ್ಕೆ ಕೊಟ್ಟಿ ಆಗ್ತೀಯ ಮಗನೇ. ಅದೇ ಸತ್ಯ ಶಿರೋಮಣಿಯ ಯಮುನೆಯ ಸತ್ತಿಯನ್ನು ಕೊಲೆ ಮಾಡಿಸಿದೆ. ಅಷ್ಟೇ ಅಲ್ಲದೆ ಗಂಗೆ ಯಮುನೆಯರೆಂದು ಪ್ರಸಿದ್ಧರಾಗಿ ಆ ಮಾತೆಯರ ಶೀಲದಾಸೆಗೆ ಅವರಲ್ಲಿ ಮಲಗಿ ಅವರಿಂದ ದೂರ ಮಾಡಿಸಿದೆಯಲ್ಲ
ಅದಕ್ಕೆಲ್ಲ ಕಾರಣ ನೀನಾಗಿ ನನ್ನಂತವನಿಗೆ ದಾರಿ ತೋರಿಸಿದೆ. ನಾನಾಗಿ ನಿನ್ನ ಮುಳ್ಳು ತಂತಿ ಮೇಲಿಗೆ ತೂಗಾಟಲಿಗೆ ಛಲತೊಟ್ಟು ನಿಂತಿರುವೆ. ಸುಮ್ಮನೆ ಹಣದಾಸೆಗೆ ಬೀಳದೆ ಹೋಗಿ ಬಿಡು, ಇಲ್ಲದಿದ್ದರೆ ಇದೇ ಪಿಸ್ತೂಲಿನಿಂದ ಶೂಟ್ ಮಾಡಿಬಿಡ್ತೇನೆ.
ನಾಗ, ನನ್ನ ಪಂಜರದೊಳಗೆ ತಿಂದುಂಡ ಬೆಳೆದ ಗಿಳಿ ನನ್ನಿಂದ ಎಂದಿಗೂ ತಪ್ಪಿಸಿಕೊಂಡು ಹೋಗಲು ಸಾಧ್ಯವಿಲ್ಲ. ನಾಗ, ನನ್ನ ಕೈಯಲ್ಲೇ ಹಾಳಾಗಿ ದುಡಿದ ನೀನು ನನ್ನ ಕಣ್ಣಲ್ಲೇ ಮಣ್ಣಾಗ್ತೀಯ ಮಗನೇ. ಲೇ ಬೆಳ್ಳಕ್ಕಿ ಮರಿಯೇ, ನಿನ್ನ ಪುಕ್ಕ ಎಷ್ಟು ಉದ್ದ ಬೆಳೆದರೂ ನಿನ್ನ ರೆಕ್ಕೆ ಕಿತ್ತಿ ಆಟ ಹಾರಿಸ್ತೀನಿ ಮಗನೇ. ಅಮ್ಮ ಎಲ್ಲಿದ್ದಾಳಲೇ ಆ ನಿನ್ನ ಅಮ್ಮ? ಸುಮ್ಮನೆ ನನ್ನ ಜೊತೆ ತಿಂದು ಯಾಕ ಸಾಯಬಾರದು ಮಗನೇ? ಮರ್ಯಾದೆಯಿಂದ ಈ ನಿನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಈ ಹಣ ತುಂಬಿದ ಸೂಟ್ ಕೇಸ್ ನನಗೆ ಒಪ್ಪಿಸದಿದ್ದರೆ ನಿಮ್ಮಮ್ಮ ನಿನ್ನ ಮಣ್ಣಿಗೆ ಬರಬೇಕಾದಿತು ಚೋಕೆ.
ಮರಣ ಸಮೀಪಿಸಿದಾಗ ಮಾತು ಹೋಗುವುದು ಸಹಜ. ಲೇ ನಾಗರಾಜ್, ನಿಜ ಹೇಳ್ತೀವೋ ಅಥವಾ ಸುಟ್ಟಾಗೋ?
ಗೌಡ್ರಿ ತಡ್ರಿ ಗೌಡ್ರಿ, ನಿಮ್ ದೀಪ ನೀವ ಕಳ್ಕೋಬೇಡ್ರಿ, ತಡ್ರಿ ಗೌಡ್ರ.
ನೀ ಯಾಕೆ ಬಂದಿದೆ ಇಲ್ಲಿ?
ನಿಮ್ ವಿಷಯ ಹೇಳಕ್ ಬಂದೇನ್ರಿ ಗೌಡ್ರ.
ಏನಂದೆ?
ಅಲ್ರಿ ಗೌಡ್ರ, ಹೋಗ್ಲಿ ಇದೊಂದ್ ಸಲ ಇವನನ್ನ ಬಿಟ್ಟು ಬಿಡ್ರಿ ಗೌಡ್ರ.
ಡಾಕ್ಟರನ ಮಾತಿಗೆ ನಾನೆಂದೂ ತಪ್ಪಿ
ಮುಂದೆ ಏನಾದರೂ ಇವನಿಂದ ಅನಾಹುತಾದರೆ ನೀನೇ ಜವಾಬ್ದಾರಿ.
ಆ ಜವಾಬ್ದಾರಿ ನನಗೆ ಇದೆ ಎಂದೇ ನಾನು ಅವಶ್ಯಕವಾಗಿ ಬಂದಿದ್ದೆ ಗೌಡ್ರೆ.
ಅವನೇಕೆ? ನಾನಿದ್ದೀನಿ.
ಆ ಜವಾಬ್ದಾರಿ ನನಗೆ ಅವಶ್ಯವಿದೆ ಎಂದೇ ನಾನು ಇಲ್ಲಿ ಬಂದಿದ್ದೆ ಗೌಡ್ರೆ.
ಗೌಡ್ರೆ, ನಮ್ಮ ಗುಂಪಿನಾಗ ಬೆಳೆದೈತಂತೇಳಿ ತಿಳಿದು ಬಿಟ್ಟು ಬಿಡ್ರಿ. ಇದು ಒಂದು ಹೋಗ್ಲಿ.
ಅಷ್ಟು ಮಾಡ್ಬಿಡ್ರಿ ಕಾರಣ ಗೌಡ್ರ.
ಡಾಕ್ಟರನ ಮಾತಿಗೆ ನಾನೆಂದೂ ತಪ್ಪಿ.
ಮಿಸ್ಟರ್ ನಾಗರಾಜ್, ಬಿದ್ರೆ ಕಟ್ಟಬಹುದು, ಮನಸ್ಸು ಮುರಿದರೆ ಕಟ್ಟಲಾರದು. ಜೊತೆಗಿದ್ದಾಗ ಮತ್ತೆ ನಮ್ಮ ಗುಂಪಿಗೆ ಬಂದು ಬಿಡ.
ನಿಮ್ಮ ಗುಂಪಿಗೆ ಹೂವಾಗಿ ಬರ್ತೀನೋ ಇಲ್ಲ ಕಲ್ಲಾದ ಕಬ್ಬಿಣವಾಗಿ ಬರ್ತೀನೋ ನೋಡೋದಿರಲಿ.
ಗೌಡ್ರೆ, ಈ ಬೇಟೆ ಬಿಟ್ಟಿದ್ದು ಮೊದಲೇ ನಮ್ಮದು ತಪ್ಪಾಯಿತು. ನಮ್ಮ ಕಾರ್ಯಕ್ಕೆ ಹತ್ತ ಬರುವಂತೆ ಕಾಣುತ್ತೆ. ಇದನ್ನು ಸಮಯ ನೋಡಿ ಸರಿಯಾಗಿ ಮುಗಿಸಿ ಬಿಡೋಣ.
ಹಾಳ, ಈ ಬೇಟೆಯಂತೂ ನಮ್ಮಿಂದ ಕೈ ಜಾರಿ ಹೋಯಿತು. ಅಂಬಾರಿ ಏರಿರುವ ಈ ಕುರಿಮರಿಯನ್ನು ಸಮಯ ನೋಡಿ ಕುಕ್ಕಿ ತಿನ್ನಲೇಬೇಕು. ಅದಕ್ಕೆಲ್ಲ ನಾನಿದ್ದೇನೆ, ನೀನೇನು ಹಾತೊರೆಯಬೇಡ.
ಇದನ್ನ ಅಲ್ಲಿಗೆ ಮುಗಿಸ್ರಿ ಗೌಡ್ರೆ. ಮೊದಲು ನಿಮ್ಮ ಪ್ರಕೃತಿನ ಚೆಕ್ ಮಾಡಿಸ್ಕೊಳ್ಳಿ ಬನ್ನಿ.
ನಡೆ ಹೋಗೋಣ.
ಬರ್ರಿ.